ಪ್ರೇಮ ಕೊಟ್ಟಿರೋ ಸಲಹೆ ಬಹಳ ಸೂಕ್ತವಾಗಿದೆ. ನೀವೇನು ಯೋಚನೆ ಮಾಡಬೇಡಿ. ಈ ಖಾಲಿ ಜಾಗ ಇದೆಯಲ್ಲ, ಇದೆಲ್ಲ ನನ್ ಗುರ್ತಿರೋರ್ಗೆ ಸೇರಿದ್ದು.
ಅಂದ್ರೆ ಅವ್ರಿಗೆ ಹೇಳಿ ಈ ಜಾಗನೆಲ್ಲ ನಾಯಕರಿಗೆ ಕೊಡಿಸ್ತೀರಾ ಅಲ್ವಾ?
ಸರಿಯಾಗೇ ಹೇಳಿದ್ರಿ.
ಅವ್ರ ಹೆಸರು?
ಸೇಠ್ ಗೌತಮ್ ಚಂದ್ ಅಂತ.
ನಾನೇ ಗೌತಮ್ ಚಂದ್, ಆ ಜಾಗದ ಮಾಲೀಕ. ಅದರ ಬೆಲೆ 1.25 ಕೋಟಿ ರೂಪಾಯಿ. ಏನೋ ಬಡವರಿಗಾಗಿ ಮಾರ್ಕೆಟಿಂಗ್ ವೆಲ್ಫೇರ್ ಸೊಸೈಟಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕಾಗಿ 1 ಕೋಟಿ ರೂಪಾಯಿ ಕೊಡ್ತೀನಿ.
ಅದು
ಬಿಲ್ಕುಲ್ ಎರಡನೇ ಮಾತಿಲ್ಲ ಬಾಯ್ ಸಾಬ್.
ನೀವು ಹೇಳಿದ ಬೆಲೆ ಏನೋ ನಾವು ಒಪ್ಕೋತೀವಿ. ಆದ್ರೆ ಅಷ್ಟೊಂದು ದುಡ್ಡು ಒಂದೇ ಸಾರಿ ಕೊಡೋದು ಫುಟ್ಪಾತ್ ಮೇಲೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡೋರ್ಗೆ ಕೊಡೋದು ಕಷ್ಟ ಆಗುತ್ತೇನೋ ಅಂತ.
ಒಂದ್ ಕೆಲಸ ಮಾಡೋಣ, ಈಗ ಸ್ವಲ್ಪ ಅಡ್ವಾನ್ಸ್ ಅಂತ ದುಡ್ಡು ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಳ್ಳೋಣ. ಇನ್ನು 5-6 ತಿಂಗಳು ಕಳೆದ ಮೇಲೆ ಪೂರ್ತಿ ದುಡ್ಡು ಕೊಟ್ಬಿಟ್ಟು ಸೆಟ್ಲ್ ಮಾಡ್ಕೊಳ್ಳೋಣ.
ಆದ್ರೆ ಫುಲ್ ಅಮೌಂಟ್ ಸೆಟ್ಲ್ ಆದ್ಮೇಲೇನೆ ರಿಜಿಸ್ಟ್ರೇಷನ್.
ಖಂಡಿತವಾಗ್ಲು ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನಾಯಕರು ಕೊಟ್ಟ ಮಾತಿಗೆ ತಪ್ಪೋರಲ್ಲ. ಓ
ನಮಸ್ಕಾರ.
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 ನೋಡಿ, ನಾನು ಹೇಳ್ದಾಗೆ ಕೇಳ್ತೀನಿ ಅಂತ ನೀವೆಲ್ಲರೂ ಹೇಳಿದ್ದೀರ. ಫುಟ್ಪಾತ್ನವರು ಜಾಗ ಖಾಲಿ ಮಾಡಬೇಕಾದ್ರೆ ಅಂಗಡಿ ಮಾಲೀಕರೆಲ್ಲರೂ ಸೇರ್ಕೊಂಡು ಹಣ ಕೊಡಬೇಕು.
ಇವರೆಲ್ಲ ಜಾಗ ಖಾಲಿ ಮಾಡೋದು ನಿಜ ಆದ್ರೆ ನಾವೆಲ್ಲ ಅಂಗಡಿ ಮಾಲೀಕರು ಸೇರಿ ಇವರಿಗೆ ಒಂದ್ 40 ಲಕ್ಷ ರೂಪಾಯಿನ ಕೊಡ್ತೀವಿ.
ತುಂಬಾ thanks. ನೋಡಿ, ಆ ಜಾಗದ ಬೆಲೆ 1 ಕೋಟಿ ರೂಪಾಯಿ. ಇವರು 40 ಲಕ್ಷ ರೂಪಾಯಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಉಳಿದ 60 ಲಕ್ಷನ ನೀವು ಕೊಡಬೇಕಾಗುತ್ತೆ.
ಅಷ್ಟೊಂದು ದುಡ್ಡ?
ಒಬ್ಬ ಯೋಚಿಸಿದ್ರೆ ಅದು ಅಷ್ಟು, 100 ಜನ ಕೈ ಸೇರಿಸಿದ್ರೆ ಅಷ್ಟು ಇಷ್ಟ ಆಗುತ್ತೆ. ನೀವೆಲ್ಲರೂ 300 ಜನ ಇದ್ದೀರಾ. ಒಬ್ಬೊಬ್ರು 20,000ದಂತೆ ಕೊಟ್ರೆ ಅದು 60 ಲಕ್ಷ ಆಗುತ್ತೆ.
20,000 ರೂಪಾಯಿ ಒಂದೇ ಸಾರಿ ಅಷ್ಟೊಂದು ಹಣನ ಎಲ್ಲಿಂದ ತರೋದು ನಾಯಕ್ರೆ? ನಮ್ಗಳ ಹತ್ರ ಇರೋ ಸಣ್ಣ ಪುಟ್ಟ ಒಡವೆಗಳು ಮಾರಿದ್ರು ಅಷ್ಟು ಹಣ ಬರೋಲ್ಲ.
ಈಗ ನಿಮ್ಮಿಂದ ಸಾಧ್ಯವಾದಷ್ಟು ಹಣನ ತಂದು ಕೊಡಿ. ಅದ್ರ ಜೊತೆಗೆ ಇವ್ರು ಕೊಡೋ 40 ಲಕ್ಷನೂ ಸೇರಿಸಿ ಗೌತಮ್ ಚಂದ್ ಕೊಟ್ಟು ಜಾಗನ ಅಗ್ರಿಮೆಂಟ್ ಮಾಡಿಸ್ಕೊಳ್ಳೋಣ. ಮಿಕ್ಕಿದ್ದಕ್ಕೆ ಒಂದ್ 5-6 ತಿಂಗಳು ಟೈಮ್ ತಗೊಂಡು ಕೊಟ್ಟಾದ್ಮೇಲೆ ರಿಜಿಸ್ಟರ್ ಮಾಡಿಸ್ಕೊಂಡ್ರೆ ಆಯ್ತು. ನಿಮಗೆ ಯಾರ್ಯಾರಿಗೆ ಹೇಗೆ ಬೇಕೋ ಹಾಗಾಗಿ ಅಂಗಡಿ ಕಟ್ಟಿಸ್ಕೋಬಹುದು. ಮಳೆ ಬರ್ಲಿ ಬಿಸಿಲಿರ್ಲಿ ಹೊರಗೆ ಬಂದು ಚಪ್ಪಾಳೆ ತಟ್ಟಿ ಜನಾನ್ ಕರೆಯೋ ಅವಶ್ಯಕತೆ ನಿಮಗ್ ಬರಲ್ಲ. ಹಾಗೆ ದುಡ್ಡು ಕೊಟ್ಟು ರೌಡಿಗಳು ಸಾಕೋ ಗೋಳು ನಿಮಗಿರಲ್ಲ.
ಏ ಸರಿ ಕಟ್ಟ ಮೇಲ್ ಕೊಡ ಅವನು. ಏ ನಿನ್ನ ಕಡೆ ಬರ. ತಗೊಡ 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 ಕೊಡ ಅವನ್ಗೆ, ಕೊಡ ಅವನ್ಗೆ. ಏ ಇಟ್ಕೋ.
ಏನ್ ನಡೀತಾ ಇದೆ ಇಲ್ಲಿ?
ಏನು ನಡೀತಾ ಇಲ್ಲ ಇಲ್ಲಿ. ಎಲ್ರು ನಮ್ ನಮ್ಮ ಅಂಗಡಿನ ಕಟ್ಕೋತಾ ಇದೀವಿ.
ಕೋತಿ ಕುಣಿಸ್ತಾ ಇಲ್ಲ ನಾವಿಲ್ಲಿ.
ಸದ್ದು ಸದ್ದು, ಎಲ್ರು ನಿಮ್ಮ ಕೆಲಸ ನೋಡಿ ಹೋಗಿ. ಏನ್ ಸ್ವಾಮಿ, ತಾವ್ಯಾರು? ಈ ಲಾಯರು ಪೊಲೀಸ್ನವ್ರನ್ನ ಯಾಕೆ ಕರ್ಕೊಂಡ್ ಬಂದಿದ್ದೀರಿ?
ನಂಬರ್ 1, ನಾನು ಈ ಜಾಗದ ಯಜಮಾನ. ನಂಬರ್ 2, ಪೊಲೀಸ್ನವರು ಲಾಯರು ಬಂದಿರೋದು ನಿಮ್ಮನ್ನೆಲ್ಲ ಈ ಜಾಗದಿಂದ ಖಾಲಿ ಮಾಡಿಸೋದಕ್ಕೆ.
ಈ ಜಾಗ ಖಾಲಿ ಮಾಡಕ್ಕೆ ನಾವೇನ್ ಅಕ್ರಮವಾಗಿ ಭೂಮಿ ಹೊಡೆದಿಲ್ಲ ಸ್ವಾಮಿ.
ದುಡ್ಡು ಕೊಟ್ಟು ಖರೀದಿ ಮಾಡಿದ್ವಿ ಜಾಗ, ಗೊತ್ತಾ?
ಯಾವನ್ ಹತ್ರ ಖರೀದಿ ಮಾಡ್ಬಿಟ್ರೆ ಈ ಜಾಗ ನಿಮ್ದಾಗತ್ತಾ? 10 ವರ್ಷದಿಂದ ಈ ಜಾಗಕ್ಕೆ ಕಂದಾಯ ಕಟ್ಟಿರೋ ನಿಜವಾದ ಯಜಮಾನ ನಾನು.
ಈ ಜಾಗ ಸೇಠ್ ಗೌತಮ್ ಚಂದಕ್ಕೆ ಸೇರಿದ್ದು. 1 ಕೋಟಿಗೆ ಮಾತಾಡಿ ಪೂರ್ತಿ ಹಣನ ನಮ್ಮ ನಾಯಕರು ಕಟ್ಟಿದ್ದಾರೆ, ಗೊತ್ತಾ?
ಯೋ, ಆ ನಾಯಕ ಯಾರೋ ಗೌತಮ್ ಚಂದಾರೋ ಯಾವನಿಗೆ ಗೊತ್ತು? ಮೊದ್ಲು ಜಾಗ ಖಾಲಿ ಮಾಡಿ.
ನೋಡ್ರಪ್ಪ, ಇದ್ರಲ್ಲೇನೋ ಮೋಸ ನಡೆದಿದೆ. ಸತ್ಯ ಏನು ಅಂತ ಗೊತ್ತಾಗುವವರೆಗೂ ಈ ಜಾಗ ಖಾಲಿ ಮಾಡೋದು ಬೇಡ.
ಹೌದು ಹೌದು ಹೌದು.
ಜಾಗ ಖಾಲಿ ಮಾಡಲ್ಲ ಅಂದ್ರೆ ಕೈ ಕಾಲು ಮುರಿಸ್ತೀವಿ.
ಈ ಜಾಗ ಇವ್ರ ಹೆಸರಲ್ಲೇ ರಿಜಿಸ್ಟರ್ ಆಗಿದೆ ಅಂತ ನಾಯಕರು ಹೇಳಿದ್ದಾರೆ, ಗೊತ್ತಾ?
ಯೋ, ಅವನ್ ಯಾರ ದೊಡ್ಡ ಫ್ರಾಡೇ ಇರ್ಬೇಕು. ನಿಮ್ ಮಾತುಕತೆ ಏನೇ ಇದ್ರು ಅವನ ಹತ್ರ ಮಾತಾಡ್ಕೊಳ್ಳಿ. ಮೊದ್ಲು ಜಾಗ ಖಾಲಿ ಮಾಡಿ.
ನಾಯಕರು ಬರೋವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ. ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹೌದು, ಎಲ್ಲ ಎಲ್ಲ ಕೂತ್ಕೊಳ್ಳಿ.
ಏನ್ ಸರ್ ಇದು ಅನ್ಯಾಯ?
ನೀವೇನು ಹೆದರಬೇಡಿ ಸರ್. Battalion move.
Police ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ,
ಕೊನೆ ಸಾರಿ ಹೇಳ್ತಾ ಇದ್ದೀನಿ, ಅನ್ಯಾಯವಾಗಿ ಏಟ್ ತಿನ್ಬೇಡಿ.
ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ.
ಇದಕ್ಕೆಲ್ಲ ಕಾರಣ ಆ ನಾಯಕನೇ. ಬಂದ್ರ ನಿಂತ್ಕೊಂಡ್ರು. ಏ ನಾಯಕ, ಒಳ ಕುತ್ಕೊಂಡು ಏನೋ ಮಾತಾಡಿಯಾ? ಎದ್ ಬರೋ ಹೊರಗೆ.
ಯಾಕ್ರಣ್ಣ, ಏನಾಯ್ತು?
ಎಲ್ಲ ನಿಮ್ ನಾಯಕ
ಅವ್ರ ಮನೇಲಿಲ್ಲ. ಯಾಕೆ?
ಎಲ್ಲಿರ್ತಾನ ಅವನು? ನಮ್ಮಿಂದ ಹೊಡೆದ ದುಡ್ಡನ್ನ ಜೋಪಾನವಾಗಿ ಎತ್ತಿಟ್ ಬರಕ್ ಹೋಗೋನೆ ಅಂತ ಕಾಣಿಸ್ತದೆ.
ನಾವೆಲ್ಲ ಮೋಸ ಹೋಗ್ಬಿಟ್ವಿ. ದುಡ್ಡು ಕೊಟ್ಟು ನಾವೇ ಹೇಗೆ ಏಟ್ ತಿಂದ್ವೋ ಹಾಗೆ ನಾಯಕರ ಮನೆಯವರು ಏಟ್ ತಿನ್ಬೇಕು.
ನಾವೆಲ್ಲ ಏಟ್ ತಿಂದಾಗ ನಾಯಕರ ಮನೆಯವ್ರು ಎಲ್ರಿಗೂ ಹೊಡಿಬೇಕು, ಅವ್ರ ಮೇಲೆ ರಕ್ತ ಹರಿಬೇಕು.
ಅಯ್ಯೋ, ಬೇಡಿ.
ಅಯ್ಯೋ
ಅಯ್ಯೋ ದೇವ್ರೇ, ಪ್ರೇಮಕ್ಕ, ನಾಯಕರಿದ್ದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಅವ್ರು ಇಲ್ಲದೆ ಇದ್ದಿದ್ದಕ್ಕೆ ಇವ್ರಿಗೆಲ್ಲ ಇಷ್ಟೊಂದು ಧೈರ್ಯ ಬಂದಿದ್ದು.
ಗೌತಮ್ ಚಂದ್. ತಾತ, ನೀವು
<laughs> ಇದುವರೆಗೂ ನಡೆದ ನಾಟಕಕ್ಕೆಲ್ಲ ನಾನೇ ಸೂತ್ರಧಾರಿ. ಜನರಿಂದ ತಗೊಂಡ 1 ಕೋಟಿ ರೂಪಾಯಿನ ಗೌತಮ್ ಚಂದ್ ಮುಖಾಂತರ ಲಪ್ಟಾಯಿಸ್ತವನು ನಾನೇ. ಏನ್ ಮಾಡ್ತೀಯ? ಏನ್ ಕಿತ್ಕೋತೀಯ? ಖಾಲಿ ಇದ್ದ ಜಾಗ ನಿನಗೆ ತೋರಿಸಿ, ಗೌತಮ್ ಸೃಷ್ಟಿ ಮಾಡಿ ನಿನ್ನನ್ನ ನಂಬಿಸಿ, ನಿನ್ನ ನಂಬಿದ ಜನರಿಂದಾನೆ ನಿನ್ನ ಕೈಯಾರೆ ದುಡ್ಡು ವಸೂಲಿ ಮಾಡಿಸಿ, <laughs> ಈಗ ಅವರ ಎದುರಿನಲ್ಲೇ ನಿನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿದ್ದೀನಿ. ಹೇಗೆ ಇಷ್ಟೆಲ್ಲ ಯಾಕೆ ಮಾಡಿದೆ ಅಂತ ತಿಳ್ಕೊಳ್ಳೋಕೆ ಕಾತ್ರನ? ಅದು ಮುತ್ತಪ್ಪನಿಗೋಸ್ಕರ. ರೌಡಿಸಮ್ನ ನಿರ್ಮೂಲ ಮಾಡಿ ಫುಟ್ಪಾತಲ್ಲಿ ಇದ್ದವ್ರನ್ನೆಲ್ಲ ಹೈವೇ ಕರ್ಕೊಂಬರ್ತೀನಿ ಅಂತ ನೀನು ಕನಸು ಕಾಣ್ತಾ ಇದ್ದೆ. ಆದರೆ ಆ ಕನಸು ನನಸಾಗಲ್ಲ ಅಂತ ನಾ ಮುತ್ತಪ್ಪನ ಹತ್ರ ಷರತ್ತು ಹಾಕಿ ನಿನ್ನ ಹತ್ರ ಒಂದು ಸಭ್ಯಸ್ಥನಾಗಿ ನಟಿಸ್ದೆ. ಇಬ್ಬರೂ ಸೇರಿ ಗೂಟ ಹೊಡೆದ್ವಿ. ಹೇಗೆ? ನನ್ನ ದೃಷ್ಟಿಯಲ್ಲಿ ಬಡವರು ಬಡವರಾಗೇ ಇರಬೇಕು, ರೌಡಿಗಳು ದಬ್ಬಾಳಿಕೆ ಮಾಡ್ತಾನೆ ಇರಬೇಕು.
ಏಯ್, ಟೆನ್ಷನ್ ತಗೋಬೇಡ ಮರಿ, ನಿನ್ನಿಂದ ಏನು ಮಾಡಕ್ಕಾಗಲ್ಲ. ಇಷ್ಟಕ್ಕೆ ಮುಗಿದು ಅನ್ಕೋಬೇಡ, ಹಬ್ಬ ಇನ್ನೂ ಮುಂದಿದೆ. ಅಲ್ಲೋಡು, ಒಂದ್ ಹೆಣ್ಣಿಂದ ಶುರುವಾದ ಕದನ ಮತ್ತೊಂದು ಹೆಣ್ಣಿಂದನೇ ಮುಕ್ತಾಯ ಆಗಬೇಕು. ಅದಕ್ಕೆ ನೀನ್ ಇಷ್ಟಪಟ್ಟ ಹೆಣ್ಣೆ ಯಾಕಾಗಬಾರ್ದು ಅಂತ ನಾನು ಅವಳನ್ನ ಮುತ್ತಪ್ಪನಿಗೆ ಒಪ್ಸಿದ್ದೀನಿ. ಇದುವರೆಗೂ ಮುತ್ತಪ್ಪನಿಗೆ ಮಾತು ಕೊಟ್ಟ ಪ್ರಕಾರ ನಾನು ನಡ್ಕೊಂಡಿದ್ದೀನಿ. ಮುಂದಿಂದು ಮುತ್ತಪ್ಪನಿಗೆ ಸೇರಿದ್ದು.
<laughs>
ರೆಡಿ.
ಆವತ್ತು ನನ್ನ ಹೊಡೆದು ಅಷ್ಟು ಜನರ ಎದುರಿಗೆ ನನ್ನ ತಲೆ ಬೋಳ್ಸಿ ನನಗೆ ಅವಮರ್ಯಾದೆ ಮಾಡ್ದಲ್ಲ, ಅವತ್ತೇ ನಾನು ಶಬ್ದ ಮಾಡಿದೆ, ನಿನ್ನ ತಲೆ ತೆಗೆದು ನನ್ನ ತಲೆ ಕೂದಲು ಬೆಳೆಸ್ತೀನಿ ಅಂತ. ಇವತ್ತು ಸಿಕ್ಕಿದ್ಯಾ? ಇವತ್ತು ನಿನ್ನ ತಲೆ ತೆಗೆದು ನನ್ನ ತಲೆ ಕೂದಲು ಬೆಳೆಸ್ತೀನಿ. ಈಗ ಈ ಪಬ್ಲಿಕ್ ಮುಂದೆನೆ ನನ್ನ ತಮ್ಮನ ಬಿಟ್ಟು ನಿನ್ನ ಮನೆ ಹೆಣ್ಮಗಳು ಶೀಲಭಂಗ ಮಾಡಿಸ್ತೀನಿ. ಅದೇನ್ ಮಾಡ್ಕೊಳ್ತೀಯೋ ಮಾಡ್ಕೋ.
ಕರಿ ನಿನ್ ನಾಯಕನ. ಕಾಪಾಡಿ ಕಾಪಾಡಿ ಅಂತ ಕೂಗೆ.
ಬಿಟ್ಬಿಡ್ರು. ಅಣ್ಣ ಕಾಪಾಡಿ ಅಣ್ಣ, ಅಣ್ಣ ಯಾರಾದ್ರೂ ಕಾಪಾಡಿ ಅಣ್ಣ, ಇಷ್ಟೊಂದ್ ಜನ ಇದ್ರೆ ಯಾರಾದ್ರೂ ಕಾಪಾಡಿ ಅಣ್ಣ, ನಮ್ ಪ್ರೇಮನ್ ಕಾಪಾಡಿ ಅಣ್ಣ, ಕಾಪಾಡಿ, ನಿಮ್ಮನೆ ಹೆಣ್ಮಗು ತಿಳ್ಕೊಂಡು ಕಾಪಾಡಿ ಅಣ್ಣ, ಕಾಪಾಡಿ ಬಿಟ್ಬಿಡು, ಕಾಪಾಡಿ ಅಣ್ಣ.
ನಾಯಕ್ರೆ, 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 ಮಾತಾಡಿ ನಾಯಕ್ರೆ. ಅಣ್ಣ, ಅಯ್ಯೋ ನಾಯಕ್ರೆ, ಮಾತಾಡಿ ನಾಯಕ್ರೆ.
ನೀವ್ ಯಾರು ತಾಯಿ ಹೊಟ್ಟೆಲಿ ಹುಟ್ಲೇ ಇಲ್ವಾ? ಇದೊಂದು ಊರ? ಥೂ, ನೀವೆಲ್ಲ ಮನುಷ್ಯರ? ನಿಮ್ ಕಣ್ಮುಂದೆನೆ ಒಂದ್ ಹೆಣ್ಣು ಅತ್ಯಾಚಾರಕ್ಕೊಳಗಾಗಿ ನಡ್ ರಸ್ತೆ ವಿಲವಿಲೆ ಅಂತ ಒದ್ದಾಡ್ತಾ ಇದ್ರು ಅವಳು ಮಾನ ಮರ್ಯಾದೆ ಮುಚ್ಚಬೇಕು ಅನ್ನೋ ಪರಿಜ್ಞಾನ ಇಲ್ಲದೆ ಒಳ್ಳೆ ಸಿನಿಮಾ ನಾಟಕ ತರ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಥೂ! ಮಹಾತಾಯಿ, ಅವತ್ತು ಸರ್ಕಲ್ ಅಲ್ಲಿ ನಿನ್ ಸೀರೆ ಸರಿಗೆ ಕೈ ಹಾಕಿ ಆ ರೌಡಿ ಎಳ್ದ ಅನ್ನೋ ಕಾರಣಕ್ಕೆ ನಮ್ ನಾಯಕರು ಅವನ್ನ ಹಿಡ್ಕೊಂಡು ತಾರ ಮಾರ ಚಚ್ಚಿದ್ದಕ್ಕೆ ಇವತ್ತು ನಮ್ಮನೆ ಹೆಣ್ಮಗಳಿಗೆ ನಡ್ರಸ್ತೆಲಿ ಶಿಕ್ಷೆ. ಏನ್ರಯ್ಯ ದೊಡ್ಡ ಮನುಷ್ಯ, ನೀವ್ ಯಾರು ಅಕ್ಕ ತಂಗಿಯ ರೊಟ್ಟೆಲಿ ಹುಟ್ಲೇ ಇಲ್ವಾ? ನಿಮ್ಗೆ ಯಾಕ್ರೋ ಮೀಸೆ? ಹೋಗಿ ನುಣ್ಣಗ್ ಬೋಳ್ಸ್ಕೊ ಹೋಗಿ. ಹೋಗ್ರಲೇ, ಹೋಗ್ರೋ, ಹೋಗ್ರಿ.